ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ. ತುಂಬ ದಿನ ಹಿಂದೆ ನಾನು ಹಾಲಲ್ಲಿ ಕಲಬೆರಿಕೆ ಆಗುತ್ತೆ ಅಂಥೇಳಿ, ಹಾಲಲ್ಲಿ ಕಲಬೆರಿಕೆ ಆಗುತ್ತೆ ಅಂಥೇಳಿ ನಾನು ಒಂದು ವಿಡಿಯೋ ಮಾಡಿದ್ದೆ. ತುಂಬ ಜನ ನೋಡಿರ್ತೀರಾ ಅಂದ್ಕೊಂಡಿದ್ದೀನಿ ಆ ವಿಡಿಯೋವನ್ನು. ಇದೇ ರೀತಿ ಊಟಗಳಲ್ಲಿ ಜನರ ಸಾವಿರಾರು ಜನರ ತಿಂತಕ್ಕಂತಹ ಊಟಗಳಲ್ಲಿ ಏನು ಈ ಟಾಯ್ಲೆಟ್ ಒಂದು ನೀರನ್ನು ಉಪಯೋಗಿಸಿ ಊಟ ಮಾಡೋದು, ಪಾತ್ರೆಗಳು ತೊಳೆಯೋದು ಮಾಡ್ತಾಯಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಯಿತು. ಪಬ್ಲಿಕ್ ಟಿವಿಯಲ್ಲಿ ನ್ಯೂಸ್ ಸಹ ಬಂದಿದೆ. ನನಗೆ ಹೇಳೋಕ್ಕೆ ಅಸಹ್ಯ ಆಗುತ್ತೆ, ಹೇಳೋಕ್ಕೆ ಅಸಹ್ಯ ಆಗುತ್ತೆ. ಇಂತಹ ಕೆಲಸಗಳನ್ನು ಮನುಷ್ಯರು ಮಾಡ್ತಾರಾ? ನಿಜವಾಗ್ಲೂ ಮನುಷ್ಯತ್ವ ಅನ್ನೋದು ಇನ್ನೂ ಇದೆಯಾ ಇವ್ರಿಗೆ? ಬೆಂಗಳೂರು ಮೇನ್ ಮೆಜೆಸ್ಟಿಕ್ ಏನು ತುಂಬ ಜನ ಮೆಜೆಸ್ಟಿಕ್ಕಲ್ಲಿ ಇಳಿದು ಆ ಸುತ್ತಮುತ್ತಲು ಇರ್ತಕ್ಕಂತಹ ಏನು ಊಟ ಹಸಿವಾಗುತ್ತೆ ಅಂತ ಹೇಳಿ ಮೆಜೆಸ್ಟಿಕ್ ಸುತ್ತಮುತ್ತಲು ಊಟ ಹೋಟೆಲ್ಗಳೇನಿದೆ ಆ ಹೋಟೆಲ್ಗೆ ಹೋಗಿ ಊಟ ಮಾಡ್ತಾರೆ ತುಂಬ ಜನ. ಯಾಕಂದರೆ ಎಲ್ಲರೂ ಬಾಕ್ಸಲ್ಲಿ ತೊಗೊಂಡು ಬಂದು ಊಟ ಮಾಡೋಕ್ಕೆ ಆಗಲ್ಲ. ಬೆಳಗ್ಗೆ ಬರೋರಿದ್ದಾರೆ, ಕೆಲಸಗಳಿಗೆ ಹೋಗೋರು, ಅರ್ಜೆಂಟಾಗಿ ಕೆಲಸಗಳಿಗೆ ಹೋಗೋರು ಇರ್ತಾರೆ. ಆದ್ದರಿಂದ ಅವರು ಬೇಗ ಬೇಗ ಬಂದು ಹೋಟೆಲ್ಗಳಲ್ಲಿ ಊಟ ತಿಂದು ಹೋಗೋಣ ಅಂಥೇಳಿ ತುಂಬ ಜನ ಇರ್ತಾರೆ. ಇಂತಹ ಅಮಾಯಕ ಜನರಿಗೆ ಈ ಮುಟ್ಟಾಳರು ಹೋಟೆಲ್ ಯಜಮಾನರು ಏನು ಮಾಡ್ತಾರೆ, ಮೋಸ ಮಾಡಿ ಯಾವುದೋ ಒಂದು ನೀರು, ಈ ಟಾಯ್ಲೆಟ್ ನೀರು ಅದು ಶುಭ್ರವಾಗಿರುತ್ತೋ ಅಶುಭ್ರವಾಗಿರುತ್ತೋ ಆ ಟಾಯ್ಲೆಟ್ ನೀರು ಗೊತ್ತಿಲ್ಲ, ಆ ನೀರನ್ನು ಉಪಯೋಗಿಸಿ ಆ ನೀರಿಂದ ಊಟಗಳನ್ನು ಮಾಡಿ ಕಾಯಿಲೆಗಳು ಬಂದು ಯಾರು ನೋಡೋರು ಇದನ್ನು? ಪಬ್ಲಿಕ್ ಟಿವಿಯಲ್ಲಿ TV9 ನ್ಯೂಸಸ್ಸಲ್ಲಿ ಇದು ತುಂಬ ಪ್ರಚಾರ ಆಯಿತು. ನಿಜವಾಗ್ಲೂ ಅಸಹ್ಯ ಆಗುತ್ತೆ. ಇವರು ಮನುಷ್ಯರ ಮನುಷ್ಯತ್ವ ಇದೆಯಾ ಇವ್ರಿಗೆ ಅನಿಸುತ್ತೆ. ಮುಟ್ಟಾಳ್ರು ಇವರು. ಮತ್ತೆ ಅವ್ರನ್ನ ಬೈತೀರಾ ಇವ್ರನ್ನ ಬೈತೀರಾ ಅನ್ಬೇಡಿ, ಇಂಥವ್ರನ್ನ ಬೈದಿರಾ ಇನ್ನೇನು ಮಾಡಬೇಕು? ಟಾಯ್ಲೆಟ್ ನೀರಿಂದ ಮಾಡ್ತಾರೆ ಅಂತಂದರೆ ಇವ್ರು ಎಷ್ಟು ಮೂರ್ಖರು ಅಂತ ಹೇಳಿ ಅರ್ಥ ಆಗ್ತಾ ಇದೆ, ಇಲ್ಲೇ ಅರ್ಥ ಆಗ್ತಾ ಇದೆ ಇವರು. ಅಲ್ಲ, ಪರಿಶುಭ್ರವಾಗಿರ್ತ ಎಷ್ಟೋ ಜನ ಅಲ್ಲಿ ಬಂದು ಮೆಜೆಸ್ಟಿಕ್ ಅಂತಂದರೆ ತುಂಬ ಜನ ಮೆಜೆಸ್ಟಿಕ್ಕಲ್ಲೇ ಇಳಿದು ಸುತ್ತಮುತ್ತಲು ಯಾವ ಹೋಟೆಲ್ ಇದೆ, ಎಲ್ಲಿ ತಿಂದು ಹಸುವನ್ನು ತೀರಿಸ್ಕೊಳ್ಳೋಣ ಅಂತ ಹೇಳಿ ತುಂಬ ಜನ ನೋಡ್ತಾ ಇರ್ತಾರೆ. ಅಂತ ನೋಡೋರಿಗೆ ಆ ಹೋಟ್ಲ್ ಕಳಿಸಿ ಏನೋ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ ಹೋಗಿ ತಿಂದರೆ ಇವ್ರಿಗಿಂತ ಮೋಸ ಮಾಡಿ ಕಾಯಿಲೆಗಳು ಬಂದರೆ ಎಲ್ಲಿ ಹೋಗೋದು ಜನ? ದಯವಿಟ್ಟು ಇದನ್ನು ಯೋಚನೆ ಮಾಡಿ. ಈಗ ಹೋಟೆಲ್ ಮಾಲೀಕರು ಎಲ್ಲೇ, ಬೆಂಗಳೂರಲ್ಲೇ ಅಲ್ಲ ಎಲ್ಲಾದರೂ ಅಷ್ಟೇ, ಹೋಟೆಲ್ ಮಾಲೀಕರು ದಯವಿಟ್ಟು ಜನಕ್ಕೆ ಶುಭ್ರ ಆಹಾರ, ಯಾಕೆ ದುಡ್ಡು ಕೊಡಲ್ವ? ಅವ್ರೇನು ಫ್ರೀಯಾಗಿ ತಿಂದ್ಬಿಟ್ಟು ಹೋಗ್ತಾರಾ? ಬಂದು ದುಡ್ಡು ಕೊಟ್ಟೆ ತಾನೇ ತಿನ್ನೋದು ಅವರು ಜನ. ನಾವು ಆಗಲಿ ಯಾರೇ ಆಗಲಿ ದುಡ್ಡು ಕೊಟ್ಟೆ ತಾನೇ ತಿನ್ನೋದು. ಇಂತಹ ಅಶುಭ್ರವಾಗಿರ್ತಕ್ಕಂಥ ಆಹಾರಗಳನ್ನು ಕೊಟ್ಟು ಜನರ ಜೀವನಗಳ ಜೊತೆ ಆರೋಗ್ಯಗಳ ಜೊತೆ ಯಾಕೆ ಆಟ ಆಡ್ತೀರಿ ನೀವು? ನಿಮಗೆ ಆಗಲ್ಲ ಅಂತಂದರೆ ಬಿಟ್ಬಿಡಿ, ಹೋಟ್ಲೇ ಬಿಟ್ಬಿಡಿ ನೀವು. ಇಂತಹ ಆಹಾರಗಳನ್ನು, ಇಂತಹ ಅಶುಭ್ರ ಆಹಾರಗಳನ್ನು ಕೊಡೋದಕ್ಕಿಂತ ನೀವು ಹೋಟೆಲ್ ಬಿಟ್ಟು ಹೋಗಿ. ಪಾಪಗಳ ಕರ್ಮಗಳು ಖಂಡಿತ ಬಿಡಲ್ಲ, ಇಂತಹ ಕರ್ಮಗಳು ಬಿಡಲ್ಲ. ಅರ್ಥ ಆಗ್ತಾ ಇದೆಯಾ?
ಜನರ ಜೀವನಗಳ ಜೊತೆ ಆಟ ಆಡೋ ಇಂತಹ ಕರ್ಮಗಳು ಬಿಡಲ್ಲ, ಬಿಡಲ್ಲ, ಇಂಥ ಕರ್ಮಗಳು ಬಿಡಲ್ಲ. ನಾವು ನಿಜ ಮಾತಾಡಿದ್ರೆ ಯೂಟ್ಯೂಬಲ್ಲಿ ಕಳ್ಳ ವ್ಯಾಪಾರಗಳು ನಿಲ್ಲಿಸಿದ್ರೆ ಮಾತ್ರನೇ ಕರ್ಮಗಳು ಬಿಡಲ್ಲ. ಈ ತುಂಬ ಜನ ಈ ಮಹಾನಟಿ ವಕ್ರಂ ಬಾಬಾಯಿ ನೋಡ್ತಾ ಇರ್ತೀರ, ಈ ವಿಡಿಯೋ ನೋಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ನೋಡಿದ್ರೆ ಅಂತೂ ಖಂಡಿತ ನೀವು ಒಂದು ಕೆಲಸ ಮಾಡಿ, ಏನು ಗೊತ್ತಾ, ತಕ್ಷಣ ಅಂಥವ್ರಿಗೆ ಪೋಸ್ಟ್ ಮಾಡಿ ಕಮೆಂಟಲ್ಲಿ, ಏನಂತ ಗೊತ್ತಾ, ನೀವು ನಿಮ್ಮ ಕರ್ಮ ಬಿಡಲ್ಲ, ನಿಮ್ಮ ಕರ್ಮ ಹಳ್ಕೊಂಡು ಬಿಡ್ತೀರಾ ನೀವು, ಕರ್ಮ ನಿಮ್ಮನ್ನು ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ, ದೇವ್ರು ಬಿಟ್ಟರು ಕರ್ಮ ಬಿಡಲ್ಲ ಅಂತ ಹೇಳಿ ಅಂಥವ್ರಿಗೆ ಹಾಕಿ ನೀವು ಪೋಸ್ಟ್ಗಳು. ನಮ್ಮಂಥ ವೀಡಿಯೋಗಳು ಮಾಡಿ ಜನರನ್ನ ಅರಿವು ಮೂಡಿಸ್ತಕ್ಕಂಥ, ಅವಗಾಹನೆ ಕಲಿಸ್ತಕ್ಕಂಥವ್ರಿಗೆ ನೀವು ಈ ರೀತಿ ಮಾಡೋದಲ್ಲ. ಅಂಥ ಮುಟ್ಟಾಡಿಗೆ ಮೂರ್ಖರಿಗೆ ನಿಮ್ಗೆ ಧೈರ್ಯ ಇದ್ದರೆ ಮಾಡಿ, ಇವ್ರಿಗೆ ಧೈರ್ಯ ಇರಲ್ಲ, ಅವ್ರಿಗೆ ನೀವು ಹೇಳೋ ಧೈರ್ಯ ನಿಮ್ಗಿರಲ್ಲ. ಯಾವತ್ತೂ ನಾವೇನು ವೀಡಿಯೋಸ್ ಮಾಡ್ತೀವೋ, ಅವ್ರೇನು ವೀಡಿಯೋಸ್ ಮಾಡ್ತಾರೋ, ಅವ್ರೇನು ಹೇಳ್ತಾರೋ, ಇವ್ರೇನು ಹೇಳ್ತಾರೋ, ಅವ್ರಿಗೇನು ಕೌಂಟ್ರ್ ವೀಡಿಯೋಸ್ ಮಾಡೋಣ, ಇದೇ ಇದು ನಿಮಗೆ ಏನು ಮಹಾನಟಿ ಅವರೇ ಅರ್ಥ ಆಗ್ತಾ ಇದೆಯಾ? ಇಂತಹ ಹೋಟೆಲ್ ಮಾಲೀಕರಿಗೆ, ಇಂತಹ ಅಶುಭ್ರವಾಗಿ ಬಡಿಸೋರ್ಗೆ, ಇಂತಹವ್ರಿಗೆ ಹೇಳಿ ನೀವು. ಕಳ್ಳ ವ್ಯಾಪಾರ ಮಾಡೋರಿಗೆ, ಕಳ್ಳ ಈ ಕಂಬಳಿಪುರ ಕಾಟೇರಮ್ಮನ ಒಂದು ಹೆಸರಲ್ಲಿ, ಕಾಟೇರಮ್ಮನ ದೇವತೆ ಹೆಸರಲ್ಲಿ ಕಳ್ಳ ವ್ಯಾಪಾರಗಳು ಮಾಡ್ತಾರೆ ನೋಡಿ, ಅಂಥವ್ರು ಹೋಗಿ ಕೇಳಿ ನೀವು. ನಮ್ಮನ್ನು ಕೇಳೋದಲ್ಲ, ಬಂದು ಕರ್ಮಗಳು ಬಿಡಲ್ಲ, ಕರ್ಮಗಳು ನಾಶ ಆಗೋಗ್ತೀರಾ ನೀವು, ನೀವು ಅಳ್ಕೊತೀರಾ ಅಂತ ನಮಗೆ ಪೋಸ್ಟ್ ಮಾಡೋದಲ್ಲ. ಕಮ್ಯುನಿಟಿ ಟ್ಯಾಬಲ್ಲಿ ಹೋಗಿ ಅವ್ರಿಗೆ ಹೇಳಿ, ಕಳ್ಳ ವ್ಯಾಪಾರಗಳು ನಿಲ್ಲಿಸ್ರಯ್ಯ, ಜನರನ್ನು ಮೋಸ ಮಾಡೋದು ಇನ್ನಾದರೂ ನಿಲ್ಲಿಸಿ, ಇಷ್ಟು ಜನ ಮೋಸ ಮಾಡಿದ್ದೀರಾ, ಇನ್ನು ಮಾಡಿದ್ರೆ ಖಂಡಿತ ಚೆನ್ನಾಗಿರಲ್ಲ ಅಂಥೇಳಿ ನೀವು ಅವ್ರಿಗೆ ಹೇಳಿ, ನಮ್ಗೆ ಹೇಳೋದು ಬಿಟ್ಟು. ಅರ್ಥ ಆಗ್ತಾ ಇದೆಯಾ? ದಯವಿಟ್ಟು ಇಂತಹ ಫುಡ್ ಇನ್ಸ್ಪೆಕ್ಟರ್ಸು, ಆರೋಗ್ಯ ಇಲಾಖೆಯವರು ಗಮನ ವಹಿಸಬೇಕು. ಹೋಟೆಲ್ಗಳಲ್ಲಿ ಜನರ ಜೀವನಗಳ ಜೊತೆ ಇವರು ಆಟ ಆಡ್ತಾ ಇದ್ದಾರೆ. ಜನ ನಾವು ತಿಳ್ಕೊಳಕ್ಕಾಗಲ್ಲ, ಅವ್ರು ಯಾವ ನೀರು ಬಳಸ್ತಾರೋ, ಯಾವ ಇದಾಗ್ತಾರೋ ಯಾರಿಗೆ ಗೊತ್ತಾಗುತ್ತೆ, ನಮಗೇನು ಹೋಗಿ ನೋಡ್ತೀವ? ಫುಡ್ ಇನ್ಸ್ಪೆಕ್ಟರ್ಸ್, ಆರೋಗ್ಯ ಇಲಾಖೆಯವರು ಇದನ್ನು ನೋಡಿಕೊಂಡು ಟೆಸ್ಟ್ ಮಾಡಾದ ಮೇಲೆ ಇದನ್ನು ನಿರ್ಧಾರ ಮಾಡಬೇಕು. ದಯವಿಟ್ಟು ಜನರನ್ನು ಇದನ್ನು ಪಬ್ಲಿಕ್ ಅಂತ ತಿಳ್ಕೊಂಡು ಒಳ್ಳೆ ಮಾರ್ಗದಲ್ಲಿ ನಡೀಬೇಕು. ಇದನ್ನು ಯಾವುದೇ ವೈಯಕ್ತಿಕ ದ್ವೇಷಗಳಿಟ್ಕೊಂಡು ಈ ವಿಡಿಯೋ ಮಾಡ್ತಾಯಿಲ್ಲ, ಕೇವಲ ಅರಿವು ಮೂಡಿಸೋದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.